ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಚಂದು. ಇವತ್ತಿನ ಮುಖ್ಯವಾದ ಟಾಪಿಕ್ ಬಗ್ಗೆ ಮಾತಾಡ್ತೇನೆ. ಅದೇನಂದ್ರೆ, ಜೀವನದಾಗ ಯಾವುದು ಸಿಗಂಗಿಲ್ಲ ಅಂತ ಅನ್ಕೋರಿ. ಯಾಕೆ ಈ ಮಾತು ಹೇಳ್ತಾನೆ ಅಂತಂದರೆ, ನಾವೊಂದು ಗೋಲ್ ಇಡ್ತೀವಿ, ನಮ್ಮದೊಂದು ಗೋಲು. ಆ ಗೋಲ್ ಸಂಬಂಧ ನಾನು 3 ವರ್ಷ ಟ್ರೈ ಮಾಡಿದ್ದೆ. ಈ ವರ್ಷ ನಾನು ನಂಗೆ ಸಿಗ್ತೈತಿ, ನಾನು ಎಲ್ಲರಿಗೂ ಪಾಸ್ ಆಗಿದ್ದೆ, ಈಗ ಸಿಗ್ತೈತಿ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಸಡನ್ನಾಗಿ ನನ್ನ ಜೀವನದಾಗ ನಡಿಬಾರ್ದ ಘಟನೆ ನಡೆದ್ಬಿಡ್ತು. ಹಂಗಾತಂದ್ರೆ ನನಗೆ ಇನ್ನೇನು ನಾನು ಸಾಯ್ಬೇಕಂತ ನಾ ಆ ರೀತಿ ಅಂದ್ಕೊಂಡಿದ್ದೆ. ಆದ್ರೆ ನಮ್ಮ ತಾಯಿ ಮುಖ ನೋಡಿ ನಾವು ಸುಮ್ಮನಿದ್ದೆ, ಯಾಕಂದ್ರೆ ನಮ್ಮ ತಂದೆ ಇಲ್ಲ. ಆದ್ರೆ ನನ್ನ ಜೀವನದಾಗ ನಡಿಬಾರ್ದ ಘಟನೆ ನಡೆದ್ಬಿಡ್ತು. ಅದನ್ನ ಅಂಥ ಘಟನೆ ಅಂದ್ರೆ, ನಮ್ಮವರು ನನಗೆ ಮೋಸ ಮಾಡಿಬಿಟ್ರು. ಆ ರೀತಿ ಆಯ್ತು ನನಗೆ. ಅದಕ್ಕೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಜೀವನದಾಗ ಯಾವುದು ನಿಮ್ಗೆ ಸಿಗಲ್ಲ ಅಂತ ಅನ್ಕೋರಿ. ಅದು ಜಾಬ್ ಆಗಿರಲಿ, ಹುಡುಗಿ ಆಗಿರಲಿ, ಒಂದು ವಸ್ತು ಆಗಲಿ. ಜಾಬ್ ಆದ್ರೆ ಅದು ನಮ್ಗೆ ಸಿಗಲ್ಲ ಅಂತ ಅನ್ಕೋರಿ. ಯಾಕಂದ್ರೆ ನೀವು ಪ್ರಯತ್ನ ಮಾಡ್ತಿರ್ತೀರ, ಅಕಸ್ಮಾತ್ ಆತು, ಅದ್ರದ್ದು ಖುಷಿ ನೀವು 1 ಕೋಟಿ ಕೊಟ್ಟರು ಸಿಗಂಗಿಲ್ಲ. ಅದೊಂದು ಖುಷಿನೇ ಬೇರೆ. ಆ ಖುಷಿ ಯಾರ ಕೈಗೂ ಕೊಡೋಕ್ಕಾಗಲ್ಲ. ಎಷ್ಟು ನಮ್ಗೆ ಎಷ್ಟು ಅವಮಾನ ಆಗಿರ್ತಾವು. ಆಗಿನ ಕಣ್ಣೀರು, ಸಂತೋಷ ಕಣ್ಣೀರು ತಡ್ಕೊಳಕ್ಕಾಗಲ್ಲ ಸಿಕ್ತಂದ್ರೆ. ಅಕಸ್ಮಾತ್ ಸಿಗಂಗಿಲ್ಲ ಅಂತ ಗೊತ್ತಾದ್ರೆ ಅದರಂಥ ನೋವು ಶತ್ರು, ನಮ್ಮ ಶತ್ರುನೂ ಬೇಡ, ಆ ನಮ್ನಿ ನೋವು ಆಕತಿ. ಅದಕ್ಕೆ ನಾನು ಇದನ್ನು ಪರ್ಸ್ನಲ್ ಮಾತು, ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಜಾಬ್ ಟ್ರೈ ಮಾಡ್ತೀರಂದ್ರೆ ಏನೇ ಆಗಲಿ, ಯಾವುದಕ್ಕಾತು ಸಿಗಂಗಿಲ್ಲ ಅಂತನ ನಿಮ್ಮ ಎಫರ್ಟ್ ಹಾಕ್ರಿ. ಇದು ನಮ್ಮ ಪರ್ಸ್ನಲ್ ಮಾತು, ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ಯಾವುದೇ ಕಾರಣಕ್ಕೂ ನೀವು ಯಾವುದೇ ಜಾಬ್ ಟ್ರೈ ಮಾಡ್ತೀರಂದ್ರೆ ಸಿಗಂಗಿಲ್ಲ ಅಂತ ಅನ್ಕೋರಿ. ಯಾಕೆ ಈ ಪದೇ ಪದೇ ಮಾತು ಹೇಳ್ತಾರೆ ಅಂದ್ರೆ, ನನ್ಗೆ ಆಗಿದ್ದ ಅನುಭವ. 3 ವರ್ಷ ನಾ ಟ್ರೈ ಮಾಡೀನಿ. ಇನ್ನೇನು ಪಾಸಾಗಿ ಸೇರೋಕೆ ಬಂದಾಗ ನಮ್ಮವ್ರ ನನಗೆ ಆ ರೀತಿ ಆಯ್ತು, ನಡಿಬಾರ್ದ ಘಟನೆ ನಡೆದ್ಬಿಡ್ತು. ಅದಕ್ಕೆ ನಾ ಏನು ಹೇಳಕ್ಕೆ ಇಷ್ಟಪಡ್ತೇನೆ ಅಂದ್ರೆ, ಜಾಬಿನ ವಿಷಯ ಒಳಗೆ ಸಿಗಂಗಿಲ್ಲ ಅಂತನ ಎಫರ್ಟ್ ಹಾಕ್ರಿ. ಸಿಕ್ತಂದ್ರೆ ಅದು ಹೇಳಲ್ಲ, ಅದ್ರದ್ದು ಖುಷಿನೇ ಕೋಟಿ ಕೊಟ್ಟರು ಸಿಗಂಗಿಲ್ಲ. ಅದ ಸಿಗಂಗಿಲ್ಲ ಅಂತ ಅಂದು ಗೊತ್ತಾದ್ರೆ, ಯಾಕಂದ್ರೆ ಆಲ್ರೆಡಿ ನಾವು ಅನ್ಕೊಂಡಿರ್ತೀವಿ ಸಿಗಂಗಿಲ್ಲ ಅಂತನ, ಅದು ಅಷ್ಟೊಂದು ನಮ್ಗೆ ಬೇಜಾರು ಅನ್ಸಂಗಿಲ್ಲ. ಯಾಕಂದ್ರೆ ಭಾಳ ಒಂದು 2 ದಿನದಾಗ, 2-3 ದಿನದಾಗ ಮರ್ತು ಬಿಡ್ತೇವೆ ನಾವು. ಆಗ ಮರ್ತು ಬಿಡ್ತೇವೆ ನಾವು. ಭಾಳ ಒಂದು ವಾರ ಅಷ್ಟೇ ಡಿಪ್ರೆಷನ್ಗೆ ಹೋಗ್ಬೋದು ಅಷ್ಟೇ. ಅದಕ್ಕೆ ನಾ ಏನು ಹೇಳ್ಕಂತೇನೆಂದ್ರೆ, ದಯವಿಟ್ಟು ಯಾವುದೂ ಸಿಗತೈತೆ ಅನ್ಕೋಬೇಡ್ರಿ, ಸಿಗಂಗಿಲ್ಲ ಅಂತನ ಅನ್ಕೋರಿ. ಹುಡುಗಿ ಒಳಗೂ ಆತು, ಆಕೆ ನನ್ನ ಹುಡುಗಿ ನನ್ನ ಹಣೆ ಬರ ಸಿಗಂಗಿಲ್ಲಪ್ಪ, ನಂಗೆ ಆಕೆ ನಂಗೆ ಸಿಗಂಗಿಲ್ಲ, ನನ್ನ ಜೊತೆ ಇರಂಗಿಲ್ಲ, ಈ ರೀತಿ ಅನ್ಕೋರಿ. ಯಾಕೆ ಮಾತಾಡ್ದಾನ ಅಂದ್ರೆ, ಆಕೆ ನಮ್ಗೆ ಸಿಗ್ತಾಳ ಸಿಗ್ತಾಳ ಅನ್ಕೊಂಡಿರ್ತೀರಿ. ಆಕೆ ಸಡನ್ ಆಗಿ ನಮ್ಗೆ ಸಿಗಂಗಿಲ್ಲ ಅಂದ್ರೆ ಅದ್ರ ನೋವು ಹೆಂಗೆ ಆಕೈತೆ ಅಂದ್ರೆ, ನಮ್ಮ ತಂದೆ ತಾಯಿನ ಮರ್ಯಾಕಸ್ತದ. ಸೀದಾ ಎಣ್ಣೆ ಹೊಡಿದು, ಸಿಗರೇಟ್ ಸೇದೋದು, ಅಲ್ಲಿ ಎಲ್ಲರೂ ಬೀಳೋದು. ಈ ಥರ ನಮ್ಮ ಮನೆತನ ಹಾಳಾಕತಿ. ನನ್ನ ನಂಬಿದ್ದ ನಮ್ಮ ತಂದೆ ತಾಯಿನೂ ಅವರು ಮರ್ಯಾದೆ ಆಕತಿ. ಅದ ಕಾರಣಕ್ಕೆ ನಾ ಈ ಎದಕ್ಕೆ ಮಾತಾಡ್ತಾನಂದ್ರೆ, ದಯವಿಟ್ಟು ಯಾವುದನ್ನು ಸಿಗಲ್ಲ ಅಂತ ಅನ್ಕೋರಿ. ಆದಷ್ಟು ಯಾರ ಮ್ಯಾಗೂ ನಂಬಿಕೆ ಇಡಕ್ಕೆ ಹೋಗ್ಬೇಡ್ರಿ. ಮುಖ್ಯವಾಗಿ ನಿಮ್ಮ ಸಂಬಂಧಿಕರನ್ನು ನಂಬೇಡ್ರಿ. ಎಲ್ಲ ಸಂಬಂಧಿಕರು ಹಂಗಾರಂಗಿಲ್ಲ. ನಿಮ್ಮ ಪರ್ಸ್ನಲ್ ಏನೋ ಗುರಿ ಇದ್ರು ಅವ್ರ ಹೇಳ್ಕೊಬೇಡ್ರಿ, ಯಾಕಂದ್ರೆ ತುಳ್ಯಾರು ಅವರೇ ಇರ್ತಾರೆ. ಅದಕ್ಕೆ ನಾ ಈ ಮಾತು ಹೇಳ್ತಾ ಇದ್ದೇನೆ. ದಯವಿಟ್ಟು ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಆದ್ರೆ ದಯವಿಟ್ಟು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎದಕ್ಕೆ ಈ ಮಾತು ಹೇಳ್ತೇನೆ ಅಂದರೆ, ನಿಮ್ಮದು ಒಂದು ಸಪೋರ್ಟ್ ಇದ್ದ ನಾನು ನಮ್ಮ ಗುರಿನ ಮುಟ್ಬೋದು. ಎದಕ್ಕೆ ನನ್ನ ಗುರಿನ ಹೆಂಗೆ ಮುಟ್ಬೋದು ಅಂದ್ರೆ, ನನಗೆ ಕಲಾವಿದ ಆಗ್ಬೇಕಂತ ಆಸೆ ಐತಿ. ಅದ್ರ ಸಂಬಂಧ ನಾನು ನಿಮ್ಮ ಆಶೀರ್ವಾದದಿಂದ ನನ್ನ ಗುರಿ ನಾನು ಮುಟ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. ಇಷ್ಟೇ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.